Hi friends, welcome to Shantha Kannada official ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ನಾನು ಇವತ್ತು ನಿಮಗೆ ಸೊ ಸಿಕ್ಸ್ ಗ್ರಾಮಿಂದ ಮತ್ತು ಫಿಫ್ಟೀನ್ ಸಿಕ್ಸ್ಟೀನ್ ಗ್ರಾಮ್ಸ್ಗೆಲ್ಲ ಯಾವ ಥರ ಇಯರಿಂಗ್ಸ್ನ ನಾವು ಕಲೆಕ್ಷನ್ ಮಾಡಿ ಮತ್ತು ತುಂಬ ಕಡಿಮೆ ಗ್ರಾಮಲ್ಲಿ ನಾವು ಯಾವ ಥರ ತೊಗೊಬೋದು ಅನ್ನೋದನ್ನ ನಾನು ಒಂದು ಪುಟ್ಟ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಮೂರು ಗ್ರಾಮಿಂದ ಸ್ಟಾರ್ಟ್ ಆಗ್ತಾ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುವಂತಹ ಇಯರಿಂಗ್ಸು ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಈ ಒಂದು ಇಯರಿಂಗ್ಸ್ನ ಎಲ್ಲ ಕಲೆಕ್ಷನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಈ ಒಂದು ವಿಡಿಯೋದಲ್ಲಿ ಮೂರುವರೆ ಗ್ರಾಮ್ಗೆಲ್ಲ ಎಷ್ಟು ಚೆನ್ನಾಗಿರೋ ಇಯರಿಂಗ್ಸ್ನ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಒಂದಾತನೊಂದು ಪ್ಲೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೋಸ್ಕರ ತೊಗೊಂಬಂದಿರುವಂತಹ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಮೂರು ಗ್ರಾಮ್ ನಾಲ್ಕು ಗ್ರಾಮ್ಗೆ ವಾಲೆ ಜುಮ್ಕಿ ಮಾಡಿಸ್ಕೊಳಕ್ಕಾಗುತ್ತಾ ಅಂತ ನೀವು ತುಂಬ ಯೋಚನೆ ಮಾಡ್ತಾ ಇರ್ತೀರ. ಹೌದು ಫ್ರೆಂಡ್ಸ್, ಆರಾಮಾಗಿ ಮೂರುವರೆ ಗ್ರಾಮ್ಗೆಲ್ಲ ನೀವು ಈ ಥರ ಓಲೆ ಜುಮ್ಕೆ ಟೈಪ್ ಡಿಸೈನ್ ಮಾಡಿಸ್ಕೊಬೋದು ಅಂತಲೇ ಹೇಳ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಸಹ ನಾನು ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಪುಟ್ ಪುಟಾಣಿ ಇರುವಂಥ ಕಾಶ್ಮೀರಿ ಜುಮ್ಕೆ ಆಗಿರ್ಬೋದು, ಮುತ್ತಿನ ವಾಲೆ ಜುಮ್ಕೆ ಆಗಿರ್ಬೋದು, ಆ್ಯಂಟಿಕ್ ವಾಲೆ ಜುಮ್ಕೆ ಆಗಿರ್ಬೋದು, ಯಾವುದೇ ರೀತಿಯ ವಾಲೆ ಜುಮ್ಕೆನ ನೀವು ಆರಾಮಾಗಿ ಮಾಡಿಸ್ಕೊಬೋದು ಅಂತ ಹೇಳ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಎಲ್ಲ ವಿವರವನ್ನು ನಾನು ತೋರಿಸ್ತಾ ಇದ್ದೀನಿ. ನೀವು ಆರಾಮಾಗಿ ತುಂಬ ಒಂದು ಯೋಚನೆ ಮಾಡಿ ಈ ರೀತಿಯ ಒಂದು ವಾಲೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಿಮಗೆ ಗೊತ್ತಿರಲ್ಲ ನಾವು ಯಾವ ಡಿಸೈನ್ ತೊಗೊಬೇಕು, ಎಷ್ಟು ಗ್ರಾಮಿಗೆ ತೊಗೊಬೇಕು, ಎಷ್ಟು ಅಮೌಂಟ್ ಆಗುತ್ತೆ ಅನ್ನೋದು ಸರಿಯಾಗೂ ಸಹ ಗೊತ್ತಿರಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮೂಲಕ ನೀವು ಎಷ್ಟು ಗ್ರಾಮಿಗೆ ತೊಗೊಂಡ್ರೆ ಯಾವ ಥರ ಇಯರಿಂಗ್ಸ್ ಸಿಗುತ್ತೆ, ಯಾವ ಥರ ಇಯರಿಂಗ್ಸ್ ಹಾಕೊಂಡ್ರೆ ಚೆನ್ನಾಗಿರ್ತಾರೆ ಅಂದರೆ ಅವರವರ ಒಂದು ಮುಖ ಭಾವನೆಗೆ ಅನುಗುಣವಾಗಿ ನಾವು ವಾಲೆಗಳನ್ನ ಚೂಸ್ ಮಾಡೋದು ಅಂತಲೇ ಬಂದಿದೆ ಈಗಿನ ಒಂದು ಟ್ರೆಂಡಾಗಿ ಅಂತಲೇ ಹೇಳ್ಬೋದು. ನಾಲ್ಕು ಗ್ರಾಮ್ಗೆ ಐದು ಗ್ರಾಮ್ಗೆಲ್ಲ ವಾಲೆ ಸಿಗುತ್ತೆ ಅಂದರೆ ಆರಾಮಾಗಿ ನೀವು ಯಾಕೆ ತೊಗೊಬಾರ್ದು? ಕಲರ್ ಕಲರ್ ಸ್ಟೋನ್ ಆಗಿರ್ಬೋದು, ತುಂಬ ಒಂದು ಗ್ರ್ಯಾಂಡಾಗಿ ಕಾಣಿಸುವಂತಹ ಇಯರಿಂಗ್ಸ್ ಕಲೆಕ್ಷನ್ನ ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ನೀವು ಆರಾಮಾಗಿ ಈ ಒಂದು ಇಯರಿಂಗ್ಸ್ನ ನೀವು ಪರ್ಚೇಸ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಈ ಇಯರಿಂಗ್ಸು. ಈ ಒಂದು ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. Take care.